SION kannada ವೀಕ್ಷಕರೇ, ಇವತ್ತಿನ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತಿನ ಮುಂದೆ ನಾವು ತರ್ತಾ ಇರ್ತಕ್ಕಂಥ ಸುದ್ದಿ ಏನು ಅಂತಂದ್ರೆ ವಿಶ್ಲೇಷಣೆ, ನರೇಂದ್ರ ಮೋದಿಯವರ ಸರ್ಕಾರಕ್ಕೆ 11 ವರ್ಷ ಆಗಿದೆ. ಅದೇ ನಿಜವಾಗಿ ನರೇಂದ್ರ ಮೋದಿಯವರ ಸರ್ಕಾರಕ್ಕೆ ಈ ಸರ್ಕಾರ ಹೇಳಬೇಕಾಗಿದ್ದು 1 ವರ್ಷ ಆಗಿದೆ. ಇದು ಮೂರನೇ ಟರ್ಮ್. ಇದು ಮೂರನೇ ಟರ್ಮ್ ಅಲ್ಲಿ ಏನೇನಾಗಿದೆ ಅಂತ ಹೇಳೋದಕ್ಕೆ ಇವ್ರಿಗೊಂದು ಅವಕಾಶ. ಆದ್ರೆ ಇಲ್ಲಿ ಮುಖ್ಯವಾಗಿ ಅವ್ರು ಹೇಳ್ಬೇಕಾಗಿದ್ದು ಒಂದು ವರ್ಷದಲ್ಲಿ ಏನಾಯ್ತು, ಮತ್ತೆ ಇವರು ಮೊದಲೇ ಹೇಳ್ತಾ ಇದ್ರು ನಮ್ಮನ್ನ ಗೆಲ್ಸಿ ಈ ವರ್ಷದ ಸಾಧನೆ ಏನು ಅಂತ ಹೇಳ್ಬೇಕಾಗಿತ್ತು, ಅದನ್ನ ಹೇಳ್ತಾ ಇಲ್ಲ. 100 ದಿನಗಳು 100 ನಿರ್ಧಾರಗಳು ಅಂತ ಹೇಳ್ತಾ ಇದ್ರು. ಆ 100 ನಿರ್ಧಾರಗಳೇನು ಅದನ್ನ ಹೇಳಲಿಲ್ಲ. ಹಾಗೇನೆ ಈ ವರ್ಷದ ಒಂದು ವರ್ಷದ ಸಾಧನೆ ಏನು ಅಂತ ಹೇಳಿಲ್ಲ. ಅವ್ರು ಒಟ್ಟಿಗೆ 11 ವರ್ಷ ಅಂತ ತಗೊಂಡ್ಬಿಟ್ರು. ಯಾಕಂದ್ರೆ ಹಳೆಯದನ್ನ ಹಳೆಯ ಪ್ಲೇಟ್ ತಿರುಗಿಸ್ಬೋದಲ್ಲ, ಹಳೆಯ ಪ್ಲೇಟ್ನ ತಿರುಗಿಸಿ ಹಾಕ್ಬೋದು. 2025ರ ಬಗ್ಗೆ ಮಾತನಾಡೋ ಬದಲು 2047ರ ಬಗ್ಗೆ ಮಾತನಾಡ್ತಾರೆ ಬಿಜೆಪಿ, ನರೇಂದ್ರ ಮೋದಿ ಮತ್ತು ಜೆ ಪಿ ನಡ್ಡಾ ಎಲ್ಲರೂ ಕೂಡ 2047ರ ಬಗ್ಗೆ ಮಾತಾಡ್ತಾರೆ. ಹತ್ತತ್ರ ಸುಮಾರು ಇನ್ನೂ 25 ವರ್ಷ ನಾವೆಲ್ಲ ಬದುಕಿರ್ಬೇಕು ಮತ್ತು ನಾವೆಲ್ಲ ಅಭಿವೃದ್ಧಿ ಆಗ್ಲಿ. ಅಚ್ಚೇ ದಿನ ಆಯೇಗ, ಅಚ್ಚೇ ದಿನ ಆಯೇಗ, ಕಬ್ ಆಯೇಗ? 2040, 2040, ಏನು ಚಾಲೀಸ್ ಇಲ್ಲ, ಸತಾಲೀಸ್, ಸತಾಲೀಸ್. ಅಲ್ಲಿವರೆಗೂ ನಾವು ಕಾಯ್ತಾ ಇರ್ಬೇಕು. ಈ ಕುರಿತಂತೆ ಇವತ್ತು ಇಡೀ ದೇಶದಲ್ಲಿ ಚರ್ಚೆ ನಡೀತಾ ಇದೆ. ನಾವು ಯಾಕೆ ಹೀಗೆ ಮೋದಿ ಅಂದ್ರೆ ಜನರನ್ನ ಸುಳ್ಳು ಹೇಳ್ತಾರೆ, ಸುಳ್ಳು ಯಾಕೆ ಹೇಳ್ತಾರೆ ಅಂದ್ರೆ ಸುಳ್ಳು ಹೇಳೋದೇ ಅವ್ರ ಕೆಲಸ. ಮತ್ತು ಅವರು ಹೇಳ್ತಕ್ಕಂಥ ಸುಳ್ಳನ್ನ ವಾಟ್ಸಪ್ ಯೂನಿವರ್ಸಿಟಿ ಮೆರೆಸುತ್ತೆ. ಮತ್ತು ನರೇಂದ್ರ ಮೋದಿ ಹೇಳ್ತಕ್ಕಂಥ ಸುಳ್ಳನ್ನ ಮೋದಿ ಮೀಡಿಯಾ, ನಾವು ಇದುವರೆಗೂ ಇದನ್ನ ಗೋಧಿ ಮೀಡಿಯಾ ಅಂತ ಕರೀತಾ ಇದ್ದು, ಇವತ್ತು ಇದನ್ನ ಮೋದಿ ಮೀಡಿಯಾ ಅಂತ ಕರೀತೀವಿ. ನಾವು ಮೋದಿನ ಬೈತೀವಿ, ಮೋದಿನ ಟೀಕೆ ಮಾಡ್ತೀವಿ ಅಂದ ತಕ್ಷಣನೇ ನಮ್ಮ ಸುತ್ತಮುತ್ತ ಈಗ ಯಾವುದೇ ಒಬ್ಬ ವ್ಯಕ್ತಿ ಅಂದ್ರೆ ವ್ಯಕ್ತಿಗೆ ಒಂದು ಕುಟುಂಬ ಇರುತ್ತೆ, ಸ್ನೇಹಿತರು ಇರ್ತಾರೆ, ಬಂಧು ಬಾಂಧವರು ಇರ್ತಾರೆ. ಇವತ್ತು ಇಡೀ ದೇಶದ ಪರಿಸ್ಥಿತಿ ಏನಾಗಿದೆ ಅಂತಂದ್ರೆ ಎಲ್ಲರೂ ನಮಗೆ ಯಾಕೆ ಅಂತ ಪ್ರಶ್ನೆ ಕೇಳ್ತಾರೆ. ನಮ್ಗೆ ಯಾಕೆ, ನಮಗೆ ಯಾಕೆ ಅಂತ, ನಮಗೆ ಯಾಕೆ, ನಮಗೆ ಯಾಕೆ ಅಂತ ಹೇಳಿನೇ ಇವತ್ತು ನರೇಂದ್ರ ಮೋದಿಯವರ ಸರ್ಕಾರ ಆಡಿದ್ದೇ ಆಟ, ಮಾಡಿದ್ದೇ ಕಾನೂನು, ಅವರು ರಚಿಸಿದ್ದೇ ಶಾಸನ ಅನ್ನೋ ರೀತಿ ಆಗಿದೆ. ಇದನ್ನ ಪ್ರಶ್ನೆ ಮಾಡೋರು ಯಾರು?
ಇದನ್ನ ನಾವು ನಿರಂತರವಾಗಿ ಪ್ರಶ್ನೆ ಮಾಡ್ತಾನೆ ಬರ್ತಿದೀವಿ. ಒಂದು ಅಂತಾರಾಷ್ಟ್ರೀಯ ಗುಣಮಟ್ಟದ ಸುದ್ದಿಗಳನ್ನ ನಾವು ಕೊಡ್ತಾ ಇದೀವಿ. ಕ್ವಾಲಿಟಿ ಆಗ್ಲಿ ಯಾವ್ದ್ರಲ್ಲೂ ಕಾಂಪ್ರಮೈಸ್ ಇಲ್ಲ. ಇದಕ್ಕೆ ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಜನ ಅಂದ್ರೆ ಯಾರು? ಸ್ನೇಹಿತರು, ಬಂಧು ಬಾಂಧವರು, ಎಲ್ಲರೂ, ವೃತ್ತಿ ಬಾಂಧವರು ಎಲ್ಲರೂ ಕೂಡ ಇರ್ತಕ್ಕಂಥದ್ದು. ಯಾಕೆ ಮೋದಿನೇ ಬೈತಾ ಇರ್ತೀರಾ? ಮೋದಿ ಬೈಯೋ ಬದಲು ಬೇರೆ ಏನೋ ಕೆಲಸ ಮಾಡಬಾರ್ದ? ಏನ್ ಮಾಡ್ಬೇಕು? ಏನ್ ಕೆಲಸ ಮಾಡ್ಬೇಕು? ಇಡೀ ಮೀಡಿಯಾ ಮೋದಿ ಮೀಡಿಯಾ ಆಗಿದೆ, ಮೋದಿ ಮೀಡಿಯಾ ಆಗಿದೆ. ಮತ್ತು ಸುಪ್ರೀಂ ಕೋರ್ಟ್ ಮೋದಿ ಸರ್ಕಾರದ ವಿರುದ್ಧ ಯಾವುದೇ ತೀರ್ಪುಗಳನ್ನು ಕೊಡಲ್ಲ. ಅಧಿಕಾರಿಗಳು ಮೋದಿ ಸರ್ಕಾರದ ವಿರುದ್ಧ ನಡ್ಕೊಳ್ಳಲ್ಲ, ಅವರು ಅದ್ರ ಪರವಾಗಿ ಕೆಲಸ ಮಾಡ್ತಾರೆ. ಮಾಧ್ಯಮ ಅವರನ್ನು ಪ್ರಶ್ನೆ ಮಾಡಲ್ಲ. 11 ವರ್ಷಗಳಲ್ಲಿ ಮೋದಿಯ ಮೊಟ್ಟ ಮೊದಲ ಸಾಧನೆ ಏನು ಅಂತಂದ್ರೆ, ಅವರು ಒಂದೇ ಒಂದು ಪ್ರೆಸ್ ಮೀಟ್ ಮಾಡಿಲ್ಲ, ಒಂದೇ ಒಂದು ಪ್ರೆಸ್ ಮೀಟ್ ಮಾಡಲ್ಲ. ಅವರು ಸಂಸತ್ತಿಗೆ ಬರಲ್ಲ, ಆಲ್ ಪಾರ್ಟಿ ಮೀಟಿಂಗ್ ಬರಲ್ಲ. ನನಗೆ ಕಾಂಗ್ರೆಸ್ನ ವಕ್ತಾರರೊಬ್ರು, ಹೆಸರಿಗೆ ಕಾಂಗ್ರೆಸ್ ವಕ್ತಾರರು, ಆದ್ರೆ ನಿಜವಾಗ ಅವ್ರು ಕೆಲಸ ಮಾಡೋದು ಬಿಜೆಪಿ ವಕ್ತಾರರೇ. ಈ ಕಾಂಗ್ರೆಸ್ ಕಮ್ ಬಿಜೆಪಿ ವಕ್ತಾರರು ಏನ್ ಹೇಳ್ತಾ ಇದ್ರಂದ್ರೆ, ಏ ಮೋದಿ ಬರಲ್ಲ ರೀ, ಆಲ್ ಪಾರ್ಟಿ ಮೀಟಿಂಗ್ ಬರಲ್ಲ, ಪಾರ್ಲಿಮೆಂಟ್ ಬರಲ್ಲ, ಏನ್ ಮಾಡ್ತೀರಾ? ಅವ್ರ ವರ್ಕ್ ಸ್ಟೈಲ್ ಅದು, ನೀವು ಅದನ್ನ ಒಪ್ಕೋಬೇಕು ಅಂತೇಳಿ. ಯಾಕೆ ಒಪ್ಕೋಬೇಕು ವಕ್ತಾರರೇ? ಕಾಂಗ್ರೆಸ್ ಕಮ್ ಬಿಜೆಪಿ ವಕ್ತಾರರೇ, ನಾವ್ ಯಾಕೆ ಒಪ್ಕೋಬೇಕು ಅದನ್ನ? ಮೋದಿಯ ಈ ವರ್ತನೆನ ಯಾಕೆ ಒಪ್ಕೋಬೇಕು? ಮೋದಿಯ ನಡತೆಯನ್ನ, ಮೋದಿಯ ಸುಳ್ಳುಗಳನ್ನ, ಮೋದಿಯ ದುರಾಡಳಿತವನ್ನ, ಮೋದಿಯ ಸರ್ವಾಧಿಕಾರವನ್ನ, ಮೋದಿಯ ಹುಚ್ಚಾಟವನ್ನ, ಮೋದಿಯ ಫ್ಯಾಷನ್ ಹುಚ್ಚಾಟವನ್ನ, ಮೋದಿಯ ಪ್ರಚಾರ ಪ್ರಿಯತೆಯನ್ನ, ಮೋದಿಯ ಡೋಂಗಿತನವನ್ನ, ಮೋದಿಯ ಸುಳ್ಳುಗಳನ್ನ, ಮೋದಿಯ ಮೋಸಗಳನ್ನ ನಾವ್ ಯಾಕೆ ಒಪ್ಕೋಬೇಕು? Why should we agree? Why should we support? ಯಾಕೆ? ಯಾರೂ ಪ್ರಶ್ನೆ ಮಾಡ್ಲಿಲ್ಲ ಅಂತಂದ್ರೆ, ಯಾರೂ ಪ್ರಶ್ನೆ ಮಾಡ್ಲಿಲ್ಲ ಅಂದ್ರೆ ಕೊನೆಗೆ ಅದು ಅದೇ ಸಾರ್ವಕಾಲಿಕ ಸತ್ಯ ಆಗುತ್ತೆ. ಯಾರೋ ಒಂದು ಕೂಗು, ಇಡೀ ಕತ್ತಲೆಯಲ್ಲಿ ಎಲ್ಲೋ ಒಂದು ಸಣ್ಣ ಬೆಳಕಿನ ಕಿಡಿ ದೊಡ್ಡ ಬೆಂಕಿಯನ್ನ ಹಚ್ಚುತ್ತೆ, ದೊಡ್ಡ ಬೆಳಕನ್ನ ತರುತ್ತೆ. ಸೊ ಅಂತಹ ಬೆಳಕಿನ ಕಿಡಿಯಾಗಿ ನಾವು ಕೆಲಸ ಮಾಡ್ತೀವಿ. ದುಡ್ಡು ಮಾಡೋದಕ್ಕೆ ಪತ್ರಿಕೋದ್ಯಮ ಖಂಡಿತ ಸೂಕ್ತವಾದ ವೇದಿಕೆ ಅಲ್ಲ. ಪತ್ರಿಕೋದ್ಯಮ ಅಂದ್ರೆ ಅದು ಸಮಾಜ ಸ್ವಚ್ಛ ಮಾಡೋ ಕೆಲಸ. ನಾವೊಂದ್ ರೀತಿ ಪೌರ ಕಾರ್ಮಿಕರಿದ್ದಂಗೆ ಈ ರಾಜಕಾರಣಿಗಳನ್ನ ಪ್ರಶ್ನೆ ಮಾಡ್ತೀವಿ. ನೀವೇನಂಗಾರೆ ಸಮಾಜ ಉದ್ಧಾರ ಮಾಡ್ಬಿಡ್ತೀರಾ? ನೀವೆಲ್ಲ ಸರಿ ಮಾಡ್ಬಿಡ್ತೀರಾ? ಹಂಗಾರೆ ಸಮಾಜ ನೀವು ತಿದ್ದು ಬಿಡಕ್ಕಾಗುತ್ತಾ ನಿಮ್ ಕೈಲಿ? ಖಂಡಿತ ಇಲ್ಲ. ಆದ್ರೆ ಹೀಗಿದೆ ಹೀಗಿದೆ ಅಂತ ಹೇಳೋ ಕೆಲಸ.
ಜನಸಾಮಾನ್ಯರು ಪ್ರಶ್ನೆ ಮಾಡಲ್ಲ, ಅಧಿಕಾರಿಗಳು ಪ್ರಶ್ನೆ ಮಾಡಲ್ಲ, ಕೋರ್ಟ್ಗಳು ಪ್ರಶ್ನೆ ಮಾಡಲ್ಲ. ಹಾಗಾದ್ರೆ ಯಾರು ಮಾಡ್ಬೇಕು? ಮಾಧ್ಯಮದವರು ಮಾಡ್ಬೇಕು, ಪತ್ರಕರ್ತರು ಮಾಡ್ಬೇಕು. ಇದು ಮೊದಲಿಂದ ಇರ್ತಕ್ಕಂಥ ವಿಚಾರ ಪ್ರಜಾಪ್ರಭುತ್ವ ವ್ಯವಸ್ಥೆ. ಆದ್ರೆ ಇವತ್ತು ಮಾಧ್ಯಮಗಳು ಮೋದಿ ಮೀಡಿಯಾ ಆಗಿದೆ. ಅಂದ್ರೆ ಇಡೀ ನಮ್ಮ ದೇಶ ಇವತ್ತು ಅಧಂಪತನಕ್ಕೆ ಹೋಗಿದ್ರೆ, ನಮ್ಮ ದೇಶದಲ್ಲಿ ನಾನು ಆಗ್ಲೇ ಹೇಳಿದಾಗೆ ದುರಾಡಳಿತ, ಸರ್ವಾಧಿಕಾರ ಮತ್ತು ಇವೆಲ್ಲವೂ ಕೂಡ ತಾಂಡವ ಆಡ್ತಾ ಇದ್ರೆ ಅದಕ್ಕೆ ಕಾರಣ ನಮ್ಮ ದೇಶದ ಮೀಡಿಯಾ. ಇದನ್ನ ನಾವು ಗೋಧಿ ಮೀಡಿಯಾ ಅಂತ ಕರೀತಾ ಇದ್ದೋ, ಇವತ್ತಿಂದ ಅದನ್ನ ನಾವು ಮೋದಿ ಮೀಡಿಯಾ ಅಂತ ಕರೀತೀವಿ. ಮತ್ತು ಪತ್ರಕರ್ತರು, ಈ ಗೋಧಿ ಮೀಡಿಯಾದ ಕೆಲಸ ಮಾಡೋರು ಯಾರೋ? ಪತ್ರಕರ್ತರು. ಪತ್ರಕರ್ತರು ಯಾಕೆ ಹೀಗೆ? ಅವ್ರಿಗೆ ಪತ್ರಿಕಾ ಮೌಲ್ಯಗಳಿಲ್ವಾ? ಪತ್ರಿಕಾ ಧರ್ಮ ಸೇವೆ, ಈ ಸೇವೆಯ ಮೌಲ್ಯಗಳು ಅವ್ರಿಗಿಲ್ವಾ ಅಂತಂದ್ರೆ ಖಂಡಿತ ಅವ್ರಿಗೆ ಇತ್ತು, ಹಿಂದೆ ಇತ್ತು, ಈಗಲೂ ಕೂಡ, ಇವತ್ತು ಕೂಡ ಪತ್ರಿಕಾ ಧರ್ಮ ಪಾಲಿಸಿದ್ರು. ಯಾವತ್ತು ಎಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ 11 ಜನ ಸತ್ತಾಗ ಪತ್ರಿಕಾ ಧರ್ಮ ಪ್ರಶ್ನೆ ಮಾಡಿದ್ರು, ಪತ್ರಿಕಾ ಧರ್ಮವನ್ನ ಪ್ರಶ್ನೆ ಮಾಡಿದ್ರು. ಎಲ್ಲ ಪತ್ರಕರ್ತರು, ಎಲ್ಲ ಚಾನೆಲ್ಗಳು ಬಹಳ ಹಾಟ್ ನ್ಯೂಸ್ ತೋರಿಸಿದ್ರು. ಇವತ್ತು ಬೆಳಗ್ಗೆ 11 ಗಂಟೆಗೆ ಅದೇ ಮುಂಬೈನ ರೈಲ್ವೆ ದುರಂತದಲ್ಲಿ 6 ಜನ ಸತ್ತರು. 9 ಜನ ಅಂತ ಹೇಳಿದ್ರು ಫಸ್ಟ್, 6 ಜನ ಸತ್ತರು. ಸೊ ಇದ್ರ ಬಗ್ಗೆ ಒಂದೇ ಒಂದು ಮೀಡಿಯಾ ಪ್ಯಾನಲ್ ಡಿಸ್ಕಷನ್ ಇಲ್ಲ, ಫ್ಲಾಶ್ ನ್ಯೂಸ್ ಇಲ್ಲ, ಬ್ರೇಕಿಂಗ್ ನ್ಯೂಸ್ ಇಲ್ಲ, ಏನೂ ಮಾಡ್ಲಿಲ್ಲ, ಯಾರು ಏನು ಮಾಡ್ಲಿಲ್ಲ. ವಿಜಯೇಂದ್ರ, ಅಶೋಕ, ಪ್ರತಾಪ ಇವ್ರು ಯಾರು ಕೂಡ ಪ್ರೆಸ್ ಮೀಟ್ ಮಾಡ್ಲಿಲ್ಲ. ಫಡ್ನವೀಸ್ ಅವನ್ನ ರಾಜೀನಾಮೆ ಕೇಳಲಿಲ್ಲ. ಏಕನಾಥ್ ಶಿಂದೆ ರಾಜೀನಾಮೆ ಕೇಳಲಿಲ್ಲ ಅವರು. ಅಂದ್ರೆ ಇದು ಅಂದ್ರೆ ಹೇಗೆ ನಾವು ನೋಡ್ತೀವಿ ಅಂತ, ಇದು ನಮ್ಮ ಮುಂದೆ ಇರ್ತಕ್ಕಂಥ ವಿಚಾರ. ಇವತ್ತು ಕಾಂಗ್ರೆಸ್ನ ರಾಹುಲ್ ಗಾಂಧಿ ಇವತ್ತು ಒಂದು ಪ್ರಶ್ನೆಯನ್ನ ನರೇಂದ್ರ ಮೋದಿ ಅವರ ಮುಂದೆ 11 ವರ್ಷದ ಬಗ್ಗೆ ಇಟ್ಟು, ಅಲ್ಲಿಂದ ನಾನು ಶುರು ಮಾಡ್ತೀನಿ. Modi government is celebrating 11 years of service. The reality of the country is reflected in the tragic news coming from Mumbai. ನಾನು ಆಗ್ಲೇ ಹೇಳಿದಾಗೆ several people died after falling from a train. Train ಇಂದ ಬಿದ್ದು ಸತ್ತಿದ್ದಾರೆ. ಇದು ನಮ್ಮ ದೇಶದ ಮೊದಲ 11ನೇ ವರ್ಷಕ್ಕೆ ಅವ್ರಿಗೆ ಸಿಗ್ತಕ್ಕಂಥ ಕೊಡುಗೆ ಅಂತ ಹೇಳಿ ನರೇಂದ್ರ ಮೋದಿಗೆ ಗಿಫ್ಟ್ ಅಂತ ಹೇಳಿ ರಾಹುಲ್ ಗಾಂಧಿ ಹೇಳ್ತಾರೆ. Indian Railways is a backbone of the lives of crores of people. ಭಾರತೀಯ ರೈಲ್ವೆ ನೂರಾರು ಕೋಟಿ ಜನರ ಒಂದು ಜೀವನ ಅದು. But today it has become symbol of insecurity. ಆದ್ರೆ ಇದೇನಾಗಿದೆ ಇವತ್ತು? ಇನ್ಸೆಕ್ಯೂರಿಟಿ, ಸುರಕ್ಷತೆ ಇಲ್ಲ ಅಲ್ಲಿ. ಕಂಜೆಷನ್ ಅಂಡ್ ಕೇಯಾಸ್, ಅಲ್ಲಿ ಬರೀ ಕೂಗು, ಆಕ್ರಂದನ, ನೋವು ಮತ್ತು ಒತ್ತಡ, ತಳ್ಳಾಟ, ನೂಕಾಟ, ತಳ್ಳಾಟ ಅಲ್ಲಿದೆ. 11 years of Modi government ಅಂದ್ರೆ ಏನು ಅಂದ್ರೆ ರಾಹುಲ್ ಗಾಂಧಿ ಪ್ರಕಾರ ನೋ ಅಕೌಂಟಬಿಲಿಟಿ, ಯಾವ ಜವಾಬ್ದಾರಿಯೂ ಆ ಸರ್ಕಾರಕ್ಕಿಲ್ಲ. ನೋ ಚೇಂಜ್, ಏನು ಬದಲಾವಣೆ ಇಲ್ಲ, ಎಲ್ಲ ನಾವು ಮಾಡಿರೋದನ್ನೇ ನಮ್ದು ನಮ್ದು ಹೇಳ್ಕೊಂಡು ಹೋಗ್ತಾ ಇದ್ದಾರೆ.
ಓನ್ಲಿ ಪ್ರಾಪಗೆಂಡಾ, ಕೇವಲ ಪ್ರಚಾರ, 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 ಪ್ರಚಾರ. ಈ ಸರ್ಕಾರ ಬಂದಿದ್ದೇ ಪ್ರಚಾರದಿಂದ, ಈ ಸರ್ಕಾರ ನಡೀತಾ ಇರೋದೇ ಪ್ರಚಾರಕ್ಕೋಸ್ಕರ, ಮತ್ತು ಈ ಸರ್ಕಾರ ಮುಂದೆ ನಡೀತಾ ಇರೋದು, ನಡೆಯೋದು ಎಲ್ಲವೂ ಕೂಡ ಪ್ರಚಾರದಿಂದ, ಪ್ರಚಾರಕ್ಕೋಸ್ಕರ, ಪ್ರಚಾರಕ್ಕೋಸ್ಕರನೇ ನಡೆಯುತ್ತೆ ಸರ್ಕಾರ. ಇಲ್ಲಿ 11 ವರ್ಷದ ಈ ಮೋದಿ ಸರ್ಕಾರವನ್ನು ಗಮನಿಸಿದ್ರೆ, the government has stopped talking about 2025. ಈ ಸರ್ಕಾರ 2025ರ ಬಗ್ಗೆ ಮಾತನಾಡೋದು ನಿಲ್ಲಿಸ್ಬಿಟ್ಟಿದೆ. ರಿಯಾಲಿಟಿ, ಇವತ್ತೇನ್ ರಿಯಾಲಿಟಿ ಇದೆ ಅದ್ರ ಬಗ್ಗೆ ಮಾತನಾಡಲ್ಲ. ನಾವು selling dreams of 2047. ಇವು 2047ರಲ್ಲಿ ಹಾಗ್ ಮಾಡ್ತೀವಿ, ಹೀಗ್ ಮಾಡ್ತೀವಿ, ಸ್ವರ್ಗನ ಧರೆಗಿಳಿಸ್ಬಿಡ್ತೀವಿ ಅನ್ನೋ ರೀತಿ ಡ್ರೀಮ್ ಅನ್ನ ಮಾರ್ತಾ ಇದ್ದಾರೆ, ಕನಸುಗಳನ್ನ ಮಾರ್ತಾ ಇದ್ದಾರೆ ಇವರು. Who will see what the country is facing today? ಇವತ್ತು ದೇಶ ಎದುರಿಸ್ತಾ ಇರೋದು ಏನು ಅಂತ ಯಾರು ಹೇಳ್ತಾರೆ, ಯಾರು ನೋಡ್ತಾರೆ? I express my deepest condolences to the families of deceased and wish injured speedy recovery. ಸತ್ತವರಿಗೆ ಆತ್ಮಕ್ಕೆ ಶಾಂತಿ ಕೋರ್ತೀನಿ ಮತ್ತು ಅವರ ಕುಟುಂಬಕ್ಕೆ, ಬದುಕಿರೋರ ಕುಟುಂಬಕ್ಕೆ ಹೋಗಿ ಅವ್ರಿಗೆ ಪರಿಹಾರ ಕೊಡ್ತೀವಿ ಅಂತ ಹೇಳಿ ಹೇಳ್ತಾರೆ. ಇಲ್ಲಿ ನಾವು ಗಮನಿಸಬೇಕಾದದ್ದು ರಾಹುಲ್ ಗಾಂಧಿ ಇವರ ಹೇಳಿಕೆ. ಈ ಹೇಳಿಕೆಯನ್ನ ನೋಡಿದ್ರೆ, ಅಂದ್ರೆ ಅವರು ಮೋದಿಯ ಸರ್ಕಾರಕ್ಕೆ ಬಹಳ ಅತ್ಯಂತ ಶಾರ್ಪ್ ಆದಂತಹ ಚಾಟಿಯೇಟನ್ನು ಬೀಸಿದ್ರು. ಇನ್ನು ಈ ಕುರಿತಂತೆ ಕಾಂಗ್ರೆಸ್ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡುತ್ತೆ, ಮಾಡಿ ಹೇಳುತ್ತೆ, 11 ಇಯರ್ ರಿಪೋರ್ಟ್ ಕಾರ್ಡ್ ಏನು ಅಂದ್ರೆ ರೈಸಿಂಗ್ ಹಂಗರ್, ರೈಸಿಂಗ್ ಹಂಗರ್, ಹಸಿವು ಹೆಚ್ಚಾಗ್ತಾ ಇದೆ ನಮ್ಮ ದೇಶದಲ್ಲಿ, ಅಸಮಾನತೆ ಹೆಚ್ಚಾಗ್ತಾ ಇದೆ. ಇವತ್ತು ಬೆಳಗ್ಗೆ ಕಾಂಗ್ರೆಸ್ನಲ್ಲಿ ನರೇಂದ್ರ ಮೋದಿ 11 ವರ್ಷದ ಬಗ್ಗೆ ಒಂದು rising hunger, growth rate, highlighting stagnated growth rate, ನಿಂತೋಗಿದೆ ಅಭಿವೃದ್ಧಿ ಸೂಚ್ಯಾಂಕ, ಹಸಿವು ಹೆಚ್ಚಾಗ್ತಾ ಇದೆ, ಅಂಡ್ ಮೋದಿಯವರ ಅನ್ಫುಲ್ಫಿಲ್ಡ್, ಅಪೂರ್ಣ, ಅಪೂರ್ಣ, ಪರಿಹರಿಸದ, ಈಡೇರಿಸದ ಭರವಸೆಗಳು, ಈಡೇರಿಸದ ಭರವಸೆಗಳು ಕಾಣ್ತಾ ಇದೆ. ಜೈರಾಮ್ ರಮೇಶ್ ಎಕ್ಸ್ ನಲ್ಲಿ ಬರ್ಕೊಂಡಿದ್ದಾರೆ ಬುಕ್ಲೆಟ್. ಅವ್ರೇನ್ ಹೇಳ್ತಾರೆ, 11 11 ಸಾಲ್ ಜೂಠೆ ವಿಕಾಸ್ ಕೆ ವಾದೆ ಅಂತ ಹೇಳಿ ಹೇಳ್ತಾರೆ. Commemorate some of the biggest lies of this government ಅಂತ ಹೇಳಿ ಜೈರಾಮ್ ರಮೇಶ್ ಹೇಳ್ತಾರೆ. ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಮಾತನಾಡ್ತಾ ರಾಜೀವ್ ಗೌಡ, ಈ ಒಂದು ಬುಕ್ಲೆಟ್ ಅನ್ನು ತಯಾರಿಸಿದ್ರೆ ಅವ್ರು ಮಾತಾಡ್ತಾರೆ, this government is very good at the fake news and propaganda. ಇದು ಬರೀ ರಾಜೀವ್ ಗೌಡ ಹೇಳ್ತಾರ ಮಾತಲ್ಲ, ಇವತ್ತು ವರ್ಲ್ಡ್ ಅಲ್ಲಿ ಸರ್ವೆ ಆಗಿದೆ. ಸ್ಟ್ಯಾಟಿಕಾ ಅನ್ನೋ ವರ್ಲ್ಡ್ ಸರ್ವೆ ಪ್ರಕಾರ ವಿಶ್ವದಲ್ಲಿ ಅತಿ ಹೆಚ್ಚು ಫೇಕ್ ನ್ಯೂಸ್ ಗಳನ್ನ, ಅತಿ ಹೆಚ್ಚು ಮಿಸ್ಇನ್ಫಾರ್ಮೇಶನ್ ನ, ಅತಿ ಹೆಚ್ಚು ಡಿಸ್ಇನ್ಫಾರ್ಮೇಶನ್ ನ ಯಾವ್ದಾದ್ರು ದೇಶ ಸ್ಪ್ರೆಡ್ ಮಾಡುತ್ತೆ ನಂಬರ್ 1 ಅಂದ್ರೆ ಅದು ಭಾರತ. ಯಾವಾಗ ಅಂದ್ರೆ ಕಳೆದ 10 ವರ್ಷದಿಂದ ಅಲ್ಲಿ ಆಗಿರ್ತಕ್ಕಂಥ ಸಮಸ್ಯೆ. ಅಂದ್ರೆ ಮೋದಿ ಹೇಗೆ ಸರ್ಕಾರ ನಡೆಸ್ತಾ ಇದ್ದಾರೆ ಅನ್ನೋದಕ್ಕೆ ಇದೇ ಒಂದು ಉದಾಹರಣೆ. ಈ ರಾಜೀವ್ ಗೌಡ ಮಾತಾಡ್ತಾ ಹೇಳ್ತಾರೆ, the government is very good at fake and propaganda. It is our job as opposition party to take people know this grim reality. ವಾಸ್ತವತೆಯನ್ನ ಅವರಿಗೆ ತೋರಿಸೋದು, ಕಟು ಸತ್ಯವನ್ನು ತೋರಿಸೋ ನಮ್ಮ ಕೆಲಸ ಅಂತ ಹೇಳಿ. ಬಿಜೆಪಿ ಯಾವ್ಯಾವ ಭರವಸೆಗಳನ್ನ ಕೊಟ್ಟಿತ್ತು, ಏನ್ ಈಡೇರಿಸಿದೆ ಅಂತ ಹೇಳಿ ನಾವು ಎರಡು ಭಾಗದಲ್ಲಿ ಹೇಳ್ತಾ ಇದ್ವಿ. ಬುಕ್ಲೆಟ್ ಏಕ್ ಔರ್ ಬಾರ್ ಜುಮ್ಲಾ ಸರ್ಕಾರ್ 2024ರಲ್ಲಿ ಏಕ್ ಔರ್ ಬಾರ್ ಜುಮ್ಲಾ ಸರ್ಕಾರ್ looks like promises made by BJP in its 2024 manifesto and has since made. ಇನ್ನೊಂದು ಬಹಳ ಮುಖ್ಯವಾದ ಗಮನಿಸೋದು, 11 ಸಾಲ್ ಅಂದ್ರೆ 11 ಸಾಲ್ ಜೂಟೆ ವಿಕಾಸ್ ಕೆ ವಾದೆ, which is a detailed expose of the hollow promises of BJP. In the 11 saal document, one of the first themes that they highlight is taking care of the poor and marginalized. They are very happy that 81 crore people are getting free food grains under the Pradhan Mantri Garib Yojana, Kalyan Yojana, Anna Yojana. But the basic problem of the hunger is a much larger crisis in India, and it puts us 150, 100 and 105th, 105th out of 177 countries in the World Hunger Index. 127 ದೇಶಗಳಲ್ಲಿ ನಮ್ಮ ದೇಶ 105ನೇ ದೇಶ. It's implications, malnutrition. ಏನಕ್ಕೆ ಹಿಂಗ ಹಂಗರ್ ದೇಶ ಯಾಕಾಗಿದೆ? ಮಾಲ್ ನ್ಯೂಟ್ರಿಷನ್, ಪೋಷಕಾಂಶಗಳ ಕೊರತೆ. Children in a horrible way, crippling their growth, ಅವರ ಅಭಿವೃದ್ಧಿ ಕುಸಿತಾ ಇದೆ. Stunting is at 35.5%, wasting is at 9.3%.
Underweight is 32.1. ಇದು ರಾಜೀವ್ ಗೌಡ ಕೊಟ್ಟಿರ್ತಕ್ಕಂಥ ಉದಾಹರಣೆ. ಇಲ್ಲಿ ಮುಖ್ಯವಾಗಿ ಮುಂದುವರೆದ ಹೇಳ್ತಾರೆ, Indian children are suffering from malnutrition. ಭಾರತದ ಮಕ್ಕಳಿಗೆ ಪೋಷಕಾಂಶದ ಕೊರತೆ ಇದೆ. Even as the BJP insist on Viksit Bharat, ಇವತ್ತು ವಿಕಸಿತ್ ಭಾರತ್ ಅಂತ ಬಿಜೆಪಿ ಹೇಳಿದ್ರೆ ಅದೇ ಹೌದು, ಅದೇ ಬರಲಿ, ಅದಕ್ಕೆ ನಮ್ಮ ಬೆಂಬಲ ಇದೆ ಅಂತ ಹೇಳ್ತಾರೆ. Let's remind our PM that he has a duty to our children and their future. They claim that the way created four times the Ekalavya residential schools in 2024. They have announced 700 schools, out of which 300 are still non-functional. Is it to rocket science to set up and run a school? In rocket science school ನಡ್ಸಕ್ಕೆ ಅಂತ ಕೂಡ ಕೇಳ್ತಾರೆ. The Congress leader also alleged that the center's claim that India added over 5,000 defense items to the indignation list was almost not true. Sadly, 40% of items listed for indignation have not been indigenized as of now. India remains one of the top importers of defense rather than a producer and an exporter. So ಸೇನಾ ಉತ್ತರಾಧಿಕಾರಿಗಳನ್ನಾಗಿ, ಉನ್ನತ ಅಧಿಕಾರಿಗಳನ್ನ ನೋಡ್ತೀವಿ ಹೊರತು ಯಾವುದೋ ಒಂದು ಪ್ರೊಡ್ಯೂಸರ್ ತರ ಅವ್ರನ್ನ ನೋಡಲ್ಲ ಅಂತ ಹೇಳಿ. If you look at mission mode DRDO projects, 53 out of 25 have been delayed, and the share of R&D in our defense budget is only 5%, 5.45%. Neither is the claim that India was the fastest growing large company in is true. ಇದು ಇಲ್ಲಿರ್ತಕ್ಕಂಥ ಈ ಮೋದಿ ಸರ್ಕಾರದ ಬಗ್ಗೆ ಇರ್ತಕ್ಕಂಥ ಪ್ರಮುಖ ಮಾಹಿತಿ. ಇಲ್ಲಿ ಈ ರೀತಿ ಹೇಳ್ತಾನೆ. ಕಾಂಗ್ರೆಸ್ ಕೆಲವು ಟ್ವೀಟ್ಗಳನ್ನ ಮಾಡಿದೆ ಅಲ್ಲ, ಅದರಲ್ಲ ಮುಖ್ಯವಾಗಿ ಗಮನಿಸ್ತಕ್ಕಂಥದ್ದು ರಾಹುಲ್ ಗಾಂಧಿಯವರ ಟ್ವೀಟ್. ಇದರಲ್ಲೂ ಕೂಡ ರಾಹುಲ್ ಗಾಂಧಿ ತಮ್ಮ ಹಣೆ ಬರವನ್ನ ಬಿಚ್ಚಿಡ್ತಾರೆ ಮೋದಿಯವರ ಜೊತೆಗೆ. ಮೋದಿಯವರ ಆಪ್ತ ಗೆಳೆಯ ಸುಬ್ರಹ್ಮಣ್ಯ ಸ್ವಾಮಿ ಏನ್ ಹೇಳ್ತಾರೆ? Modi is nowhere, Modi is nowhere now in world affairs. Modi ವಿಶ್ವ ರಾಜಕೀಯದ ಇಲ್ವೇ ಇಲ್ಲ ಅವರು. ಯಾವಾಗ್ಲಿಂದ? Since US and China have resolved in a recent London created meeting. London ನಲ್ಲಿ ಮೀಟಿಂಗ್ ಸೇರಿ ಚೀನಾ ಮತ್ತು ಅಮೆರಿಕ ತಮ್ಮ ಸಮಸ್ಯೆಗಳನ್ನ ಬಗೆಹರಿಸಿಕೊಂಡಿವೆ. To keep Modi out as silly silly butterfly. Modi cannot create another rival world affairs body since since there are very few takers. ಬಹಳ ಸ್ಪಷ್ಟವಾಗಿ ಇಲ್ಲಿ ಬರೀತಾರೆ. ಇದನ್ನ ಈ ಕುರಿತಂತೆ ಚರ್ಚೆಗಳಾಗಬೇಕಾಗುತ್ತೆ. ಮೋದಿಯವರ 11 ವರ್ಷದಲ್ಲಿ ಏನೇನು ತಪ್ಪುಗಳು ಮಾಡಿದ್ದಾರೆ ಮತ್ತು ಅವರು ಏನೇನು ಸುಳ್ಳುಗಳು ಹೇಳಿದ್ದಾರೆ ಮತ್ತು ಅದರಿಂದ ಜನಕ್ಕೆ ಏನು ಅನುಕೂಲ ಇದೆ ಅನ್ನೋ ಕೂಡ 11 ದಿನಗಳಲ್ಲಿ 11 ಸುಳ್ಳುಗಳು ಅಥವಾ ಅದಕ್ಕಿಂತ ಹೆಚ್ಚು ಸುಳ್ಳುಗಳು ಹೇಳಿರ್ಬೋದು. ಆ ಸುಳ್ಳುಗಳನ್ನ ಒಂದು ಸರಣಿ ಇವತ್ತಿಂದ ಮತ್ತು ನಾಳೆ ಬೆಳಗ್ಗೆಯಿಂದ ನಿಮ್ಗೆ ಸರಣಿ ರೂಪದಲ್ಲಿ ಮೋದಿಯ 11 ವರ್ಷದ ಸುಳ್ಳುಗಳು ಅಂತ ಹೇಳಿ ವಿಶೇಷ ಕಾರ್ಯಕ್ರಮ ನೋಡೋದಕ್ಕೆ ಮರಿಬೇಡಿ ಮತ್ತು ಮರೆತು ನಿರಾಶರಾಗದಿರಿ. ಈ ವಿಡಿಯೋವನ್ನು ಹೆಚ್ಚು ಹೆಚ್ಚು ಜನರಿಗೆ ತಲುಪಿಸಿ, ನಿಮ್ಗೆ ಒಳ್ಳೇದಾಗಲಿ. ಮತ್ತು ಗಡಿಯಾರ ನಿಮ್ಮ ಕೈಗೆ ಇನ್ನು ಕೆಲವೇ ಕ್ಷಣ ಬಂದು ಸೇರುತ್ತೆ, ಅದಕ್ಕೂ ಕೂಡ ಸಿದ್ಧರಾಗಿ. ಸೊ ಇದು ಇವತ್ತಿನ ನನ್ನ ನೇರ ವಿಶ್ಲೇಷಣೆ. ಇನ್ನೊಂದು ವಿಶ್ಲೇಷಣೆಗೆ ಸಾಕಷ್ಟು ನಿಮ್ಮ ಮುಂದೆ ಹಾಜರಾಗ್ತೀವಿ. ಅಲ್ಲಿವರೆಗೂ SION kannada ನೋಡ್ತಾ ಇರಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ನಮಸ್ಕಾರ.